ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ವಿಜಯಪುರದ ಇಬ್ರಾಹಿಂ ರೋಜಾ ಬಗ್ಗೆ. ಇದನ್ನ ಕೆಲವೊಮ್ಮೆ ದಕ್ಷಿಣದ ತಾಜ್ ಮಹಲ್ ಅಂತ ಕರೀತಾರಲ್ಲ. ಅಷ್ಟೇ ಅಲ್ಲ, ಆಗ್ರಾದ ತಾಜ್ ಮಹಲ್ಗೆ ಇದೇ ಸ್ಫೂರ್ತಿಯಾಗಿರ್ಬೋದಾ ಅಂತನೂ ಒಂದು ಕುತೂಹಲಕಾರಿ ಪ್ರಶ್ನೆ ಇದೆ. ನಮ್ಮ ಮುಂದಿರೋ ಮಾಹಿತಿ ಇಟ್ಕೊಂಡು ಇದನ್ನ ಸ್ವಲ್ಪ ಇನ್ನೂ ಸವಿಸ್ತಾರವಾಗಿ ನೋಡೋಣ.
ಹೌದು, ಇದೊಂದು ಬರೀ ಸಮಾಧಿ ಕಟ್ಟಡ ಅಷ್ಟೇ ಅಲ್ಲ, ವಿಜಯಪುರವನ್ನ ಆಳಿದ ಆದಿಲ್ ಶಾಹಿ ಸುಲ್ತಾನರ ಕಾಲದ ವಾಸ್ತುಶಿಲ್ಪದ ಶ್ರೇಷ್ಠತೆ ಮತ್ತೆ ಅವರ ಒಂದು ಸಾಂಸ್ಕೃತಿಕ ನೋಟವನ್ನ ಇದು ತುಂಬಾ ಚೆನ್ನಾಗಿ ತೋರಿಸುತ್ತೆ.
ಹಾಗಾದ್ರೆ ಇದನ್ನ ಕಟ್ಸೋದ್ರ ಹಿಂದಿನ ಕತೆ ಏನು? ಅಂದ್ರೆ ಯಾರು ಕಟ್ಸಿದ್ದು, ಯಾರ ನೆನಪಿಗಾಗಿ? ಸ್ವಲ್ಪ ತಿಳ್ಕೋಬೇಕು ಅನಿಸ್ತಿದೆ.
ಇದನ್ನ ಕಟ್ಸೋಕೆ ಶುರು ಮಾಡಿದ್ದು ಇಬ್ರಾಹಿಂ ಆದಿಲ್ ಶಾ ಟು, ತನ್ನ ಪ್ರೀತಿಯ ರಾಣಿ ತಾಜ್ ಸುಲ್ತಾನ ಅವ್ರಿಗೋಸ್ಕರ. ಆದ್ರೆ ನೋಡಿ, ವಿಧಿಯಾಟ ಬೇರೆ ಇತ್ತು. ಅವರಿಗಿಂತ ಮುಂಚೆನೆ ಸುಲ್ತಾನನೇ ತೀರ್ಕೊಂಡ್ರು. ಹಾಗಾಗಿ ಕೊನೆಗೆ ಇದು ಇಬ್ರಿಗೂ ಸಮಾಧಿ ಸ್ಥಳ ಆಯಿತು. ಇದರ ಡಿಸೈನ್ ಮಾಡಿದ್ದು ಆ ಕಾಲದ ಫೇಮಸ್ ಪರ್ಷಿಯನ್ ಆರ್ಕಿಟೆಕ್ಟ್ ಮಲಿಕ್ ಸಂದಾನ್.
ಓಹ್, ಹಾಗಂಗು. ಅಂದ್ರೆ ಅನ್ಕೊಂಡಿದ್ದೆ ಒಂದು, ಆಗಿದ್ದೇ ಇನ್ನೊಂದು. ಪರ್ಷಿಯನ್ ವಾಸ್ತುಶಿಲ್ಪಿನ ಕೆಲಸ ಅಂದಮೇಲೆ ಅಲ್ಲಿನ ವಾಸ್ತುಶಿಲ್ಪದ ವಿಶೇಷತೆಗಳು ಏನೇನು? ಎರಡು ಕಟ್ಟಡಗಳಿವೆ ಅಂತಾರಲ್ಲ, ಗೋಡೆ ಮೇಲೆಲ್ಲ ಕೆತ್ತನೆಗಳು.
ಖಂಡಿತ. ತುಂಬಾ ಗಮನ ಸೆಳೆಯೋ ವಿಷಯ ಅಂದ್ರೆ, ಒಂದೇ ಪ್ಲಾಟ್ಫಾರ್ಮ್ ಮೇಲೆ ಎಡಕ್ಕೆ ಸಮಾಧಿ, ಬಲಕ್ಕೆ ಮಸೀದಿ, ಎರಡೂ ನೋಡಕ್ಕೆ ಹೆಚ್ಚು ಕಮ್ಮಿ ಒಂದೇ ಥರ, ಒಂದು ಬ್ಯಾಲೆನ್ಸ್ ಇದೆ. ಗೋಡೆಗಳ ಮೇಲೆಲ್ಲ ಕುರಾನ್ನ ಸಾಲುಗಳನ್ನ ಎಷ್ಟು ನಾಜೂಕಾಗಿ ಕಲಾತ್ಮಕವಾಗಿ ಕೆತ್ತಿದ್ದಾರೆ ಗೊತ್ತಾ? ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಅಲ್ಲಿರೋ ಒಂದೊಂದು ಕಿಟಕಿಯ ಕಲ್ಲಿನ ಜಾಲರಿ ಇದೆಯಲ್ಲ, ಅದರ ಡಿಸೈನ್ ಬೇರೆ ಬೇರೆ. ಇದು ಆ ಕಾಲದ ಶಿಲ್ಪಿಗಳ ಕೈಚಳಕಕ್ಕೆ, ಅವರ ಕ್ರಿಯೇಟಿವಿಟಿಗೆ ಸಾಕ್ಷಿ.
ಅದ್ಭುತ. ಪ್ರತಿ ಕಿಟಕಿಯೂ ಬೇರೆ ಅಂದ್ರೆ ನಿಜಕ್ಕೂ ನಂಬೋಕೆ ಕಷ್ಟ. ಎಷ್ಟು ತಾಳ್ಮೆ, ಎಷ್ಟು ಕಲಾಕಾರಿಕೆ ಬೇಕು ಅಲ್ವಾ? ಈ ಸೂಕ್ಷ್ಮತೆ, ಈ ಕಲಾಪ್ರೀತಿ, ಇದು ಇಬ್ರಾಹಿಂ ಆದಿಲ್ ಶಾ ಟೂರ್ ಅವರ ವ್ಯಕ್ತಿತ್ವಕ್ಕೂ ಹೊಂದುತ್ತಾ? ಅವರು ಕಲೆ, ಸಾಮರಸ್ಯ ಇವುಗಳನ್ನೆಲ್ಲ ಪ್ರೋತ್ಸಾಹಿಸ್ತಿದ್ರು ಅಂತ ಕೇಳಿದ್ದೆ.
ಹೌದು, ಖಂಡಿತ ನಿಜ. ಅವರ ಆಡಳಿತದ ಸಮಯ ನೋಡಿದ್ರೆ ಹಿಂದೂ ಮುಸ್ಲಿಂ ಸಂಸ್ಕೃತಿಗಳ ಒಂದು ಸಾಮರಸ್ಯಕ್ಕೆ ಅವರು ತುಂಬಾ ಒತ್ತು ಕೊಟ್ಟಿರೋದು ಕಾಣಿಸ್ತಾ ಇದೆ. ಈ ಕಟ್ಟಡದ ಶೈಲಿಯಲ್ಲೂ ಅಷ್ಟೇ, ಪರ್ಷಿಯನ್ ಸ್ಟೈಲ್ ಜೊತೆಗೆ ನಮ್ಮ ಸ್ಥಳೀಯ ಅಂದ್ರೆ ಹಿಂದೂ ಶೈಲಿಯ ಪ್ರಭಾವಗಳನ್ನು ನೋಡಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಸ್ವತಃ ಕವಿ, ಸಂಗೀತಗಾರ ಬೇರೆ ಆಗಿದ್ರು. ಅವರು ಬರ್ದ ಕಿತಾಬೆ ನವರಸ್ ಅಂತ ಒಂದು ಫೇಮಸ್ ಪುಸ್ತಕ ಇದೆ. ಆ ಪುಸ್ತಕ ಶುರುವಾಗೋದೇ ಹಿಂದೂ ದೇವತೆ ಸರಸ್ವತಿಯ ಸ್ತುತಿಯೊಂದಿಗೆ. ಇದು ಕೇವಲ ಒಂದು ಪುಸ್ತಕ ಅಲ್ಲ, ಆ ಕಾಲದ ಪರಿಸ್ಥಿತಿಯಲ್ಲಿ ಇದು ತುಂಬಾ ಧೈರ್ಯದ ಪ್ರಗತಿಪರ ಹೆಜ್ಜೆ ಅನ್ಬಹುದು. ಒಬ್ಬ ಮುಸ್ಲಿಂ ಸುಲ್ತಾನ ತನ್ನ ಅಧಿಕೃತ ಕೃತಿಯಲ್ಲಿ ಹಿಂದೂ ದೇವರನ್ನ ಸ್ತುತಿಸೋದು ಅದು ಅಸಾಮಾನ್ಯ ವಿಷಯವಾಗಿತ್ತು.
ಹೌದಲ್ವೇ? ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಇಬ್ರಾಹಿಂ ರೋಜಾ ಅಂದ್ರೆ ಬರೀ ದಕ್ಷಿಣದ ತಾಜ್ ಮಹಲ್ ಅನ್ನೋ ಹೆಸರು ಮಾತ್ರ ಅಲ್ಲ. ಇದರ ಹಿಂದೆ ಒಂದು ಪ್ರೀತಿಯ ಕಥೆ, ಒಂದು ಅನಿರೀಕ್ಷಿತ ಅಂತ್ಯ, ಮಲಿಕ್ ಸಂದಾಲ್ ಅವರ ಅದ್ಭುತ ವಾಸ್ತುಶಿಲ್ಪ, ಆ ವಿಶಿಷ್ಟವಾದ ಕಿಟಕಿಗಳ ಕಲೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಇಬ್ರಾಹಿಂ ಆದಿಲ್ ಶಾ ಸೆಕೆಂಡ್ ರವರ ಆ ಒಂದು ಭಾವೈಕ್ಯತೆಯ ಸಂದೇಶ, ಎಲ್ಲವೂ ಸೇರಿರೋ ಒಂದು ಐತಿಹಾಸಿಕ ದಾಖಲೆ ಇದು.
ಖಚಿತವಾಗಿ. ಕೊನೆಗೆ ಒಂದು ಯೋಚನೆ ಬರುತ್ತೆ ನೋಡಿ, ಈ ವಾಸ್ತುಶಿಲ್ಪ ಅನ್ನೋದು ಕೇವಲ ಕಲ್ಲು ಕಟ್ಟಡಗಳ ಸೌಂದರ್ಯನ, ಅಥವಾ ಅದು ತನ್ನ ಕಾಲದ ಸಾಮರಸ್ಯದಂತಹ ದೊಡ್ಡ ದೊಡ್ಡ ಆದರ್ಶಗಳನ್ನ ಹೇಗೆ ತನ್ನೊಳಗೆ ಹಿಡಿದಿಟ್ಟುಕೊಳ್ಳುತ್ತೆ? ಮತ್ತೆ ಕಿತಾಬೆ ನೌರಸ್ನಂತಹ ಕೃತಿಗಳು ಕೇವಲ ಸಹಿಷ್ಣುತೆ ಅಷ್ಟೇ ಅಲ್ಲ, ಆ ಕಾಲದ ಸಾಂಸ್ಕೃತಿಕ ವಿನಿಮಯ ಎಷ್ಟು ಆಳವಾಗಿತ್ತು ಅನ್ನೋದ್ರ ಬಗ್ಗೆ ಇನ್ನೇನು ಹೇಳಬಹುದು? ಇದು ಕೇಳುಗರು ಯೋಚಿಸಬಹುದಾದ ಒಂದು ವಿಷಯ.